ಬರುವ ಜುಲೈ ಹನ್ನೆರಡರಂದು ಎರಡನೇ ಶನಿವಾರ ಬೃಹತ್ ಲೋಕ ಅದಾಲತ್ ಜರುಗಲಿದೆ ಎಂದು ಹಿರಿಯ ದಿವಾಣಿ ನ್ಯಾಯಾಲಯ ನ್ಯಾಯಾಧೀಶ ಅಬ್ದುಲ್ ಖಾದರ್ ಹಾಗೂ ಕಿರಿಯ ದಿವಾಣಿ ನ್ಯಾಯಾಧೀಶರಾದ ಶ್ರೀಮತಿ ಗಾಯತ್ರಿ ಅವರು ಮಾಹಿತಿ ನೀಡಿದ್ದಾರೆ. ಜೆಎಂಎಫ್ಸಿ ನ್ಯಾಯಾಲಯ ಸಭಾಭವನದಲ್ಲಿ ಮಂಗಳವಾರ ನಡೆದ ಲೋಕ ಅದಾಲತ್ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡುತ್ತಾ, ಈ ಅದಾಲತ್ನಲ್ಲಿ ಅನೇಕ ಬಾಕಿ ಪ್ರಕರಣಗಳು ಇತ್ಯರ್ಥವಾಗಲಿದ್ದು, ಇದರಿಂದ ಕಕ್ಷಿದಾರರಿಗೆ ಹಣ ಮತ್ತು ಸಮಯದ ಉಳಿತಾಯ ಆಗುವ ಜೊತೆಗೆ ಕೋರ್ಟ್ ಡಿಕ್ರಿ ಅದಷ್ಟೇ ಮಾನ್ಯತೆ ಇರುತ್ತದೆ. ಬ್ಯಾಂಕ್ ಮತ್ತು ಹಣಕಾಸು ವ್ಯವಹಾರದ ಬಾಕಿ ಇರುವ ಪ್ರಕರಣಗಳನ್ನು ರಾಜಿ ಮೂಲಕ ಸಂಧಾನ ಮಾಡಿ ಕಕ್ಷಿದಾರರು ಮತ್ತು ಹಣಕಾಸು ವ್ಯವಹಾರ ಸಂಸ್ಥೆಗಳಿಗೆ ಅನುಕೂಲ ಮಾಡಿಕೊಡಲಾಗುವುದು. ಕಳೆದ ಲೋಕ ಅದಾಲತ್ ಪ್ರಕರಣದಲ್ಲಿ ಒಟ್ಟು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಯಷ್ಟು ಹಣ ಪರತ ಜಮೆಯಾಗುವ ಮೂಲಕ ಇಬ್ಬರಿಗೂ ಅನುಕೂಲ ಆದಂತಾಗಿದೆ. ಹಾಗಾಗಿ ಬರುವ ಜುಲೈ ಹನ್ನೆರಡರಂದು ಜರುಗುವ ಲೋಕ ಅದಾಲತ್ನಲ್ಲಿ ನಿಮ್ಮ ದಾವಾಗಳಿಗೆ ಮುಕ್ತಿ ಕಂಡುಕೊಳ್ಳಬೇಕು ಎಂದು ನ್ಯಾಯಾಧೀಶರು ವಾದ ಪ್ರತಿವಾದಗಳಿಗೆ ಕರೆ ನೀಡಿದ್ದಾರೆ. ಸಭೆಯಲ್ಲಿ ಕುಂದಗೋಳ ತಾಲೂಕಿನ ವಿವಿಧ ಬ್ಯಾಂಕ್ ಮ್ಯಾನೇಜರ್ಗಳು ಇದ್ದರು.
ಬ್ಯಾಂಕ್ನವ್ರನ್ನ ಕರೆಸಿ ಅವರಿಂದ ಮಾತಾಡೋದು. ಎಲ್ಲ P L C cases, recovery proceedings ಎಷ್ಟು ಪೆಂಡಿಂಗ್ ಇದೆ, ನಾವುಗಳು ನಮ್ಮ ಪಿ ಎಲ್ ಸಿ ಕೇಸ್ ಅಂತೇಳಿ ಮಾಡಿಕೊಂಡು ಅವರಿಗೆ ಒಂದು ಸಮನ್ಸ್ ಕೊಟ್ಟು ಕರೆಸಿ ನಿಮಗೆ ಅದನ್ನು.
ಇದು ಒಂದು ಕೋಟಿ ಐವತ್ಮೂರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಬಂದ್ಬಿಟ್ಟು ಒಂದು ಕೋಟಿ ಐವತ್ಮೂರು ಲಕ್ಷದ ತೊಂಬ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರಿಕವರಿ ಆಗಿದೆ. ಇದರಲ್ಲಿ ನಿಮಗೆ ಕೋರ್ಟ್ ಫೀ ಉಳಿಯುತ್ತೆ. ಯಾಕಂದರೆ ಎವಿಡೆನ್ಸ್ ಸ್ಟಾರ್ಟ್ ಆಗೋ ಮುಂಚೆ ಇದೆಲ್ಲ ಸೆಟ್ಲ್ ಆಗಿರೋದ್ರಿಂದ ನಿಮಗೆ ರಾಜಿ ಆದ ತಕ್ಷಣ ನೀವು ಆ ಅಮೌಂಟಿಗೆ ಒಂದು ಪ್ರತಿಯೊಂದು ಸೂಟಿಗೆ ಇಷ್ಟು ಅಮೌಂಟಿಗೆ ಇಷ್ಟು ಕೋರ್ಟ್ ಫೀ ಅಂತ ಇರುತ್ತೆ. ಅದು ಮ್ಯಾಟರ್ ರಾಜಿ ಆದ ತಕ್ಷಣನೇ ನಿಮಗೆ ಕೋರ್ಟ್ ಫೀ ರಿಫಂಡ್ ಆಗುತ್ತೆ. ರೆಗ್ಯುಲರ್ ಪ್ರೊಸೀಡಿಂಗ್ಸ್ ನಡೀತು ಅಂತ ಹೇಳಿದ್ರೆ ನಿಮಗೆ ಲಾಸ್ ಆಗುತ್ತೆ, ಕೋರ್ಟ್ ಫೀ ರಿಫಂಡ್ ಆಗಲ್ಲ. ಹಾಗಾಗಿ ಇದೊಂದು ನಿಮಗೆ ಒಳ್ಳೆ ಅಪಾರ್ಚುನಿಟಿ. ಒಂದು ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮದು ಎಷ್ಟಿದೆ ಕೇಸಸ್, ಐವತ್ತು ಅರವತ್ತು, ನಮಗೆ ಬೋರ್ಡ್ ಬೋರ್ಡ್ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದರ ಮೇಲೆ ಪ್ರತಿಯೊಂದು ಕೇಸನ್ನು ನಾವು ಕರಿತೀವಿ. ಇಂಡಿವಿಜುವಲ್ ಆಗಿ ಕರೆದು ಬಿಟ್ಟು ಆ ವ್ಯಕ್ತಿಗೆ ಕನ್ವಿನ್ಸ್ ಮಾಡ್ತೀವಿ. ಅವರು ಲೋಕ ಅದಾಲತ್ ಇರೋದ್ರಿಂದ ಡಿಸ್ಕೌಂಟ್ ಕೊಡ್ತಾರೆ. ಕೆಲವೊಂದು ಬ್ಯಾಂಕ್ಗಳು ಇಂಟ್ರೆಸ್ಟನ್ನು ವೇವ್ ಆಫ್ ಮಾಡ್ತಾರೆ. ಕೆಲವೊಂದು ಬ್ಯಾಂಕ್ಗಳು ಲಾಂಗ್ ಟರ್ಮ್ ಲೋನ್ ಏನಿರುತ್ತಲ್ಲ ಅದು ರಿಕವರಿ ಆಗೋದೇ ಕಷ್ಟ ಇರುತ್ತೆ, ಡಿಸ್ಕೌಂಟ್ ಕೊಡ್ತಾರೆ. ಬಂದಷ್ಟು ಅಮೌ ಅಮೌಂಟ್ ಬಂದರೆ ಸಾಕು ಅಂತ ಹೇಳ್ತಾರೆ. ಅಂಥದ್ದೊಂದು ನಾವು ಅವರಿಗೆ ತಿಳಿ ಹೇಳ್ತೀವಿ. ನಿಮ್ಮ ಕಸ್ಟಮರ್ಸ್ಗೆಲ್ಲ ಫಾರ್ ಬ್ಯಾಂಕ್ ಪರ್ಪಸ್ ನಿಮ್ದೆಲ್ಲ ನೋಟಿಸಸ್ ಇಶ್ಯೂ ಮಾಡಿಬಿಟ್ಟು ಸೆಟಲ್ ಮಾಡಿದ್ದಕ್ಕೆ ಒಂದೂವರೆ ಕೋಟಿ ರಿಕವರಿ ಆಗಿದೆ.
ಸರ್, ಈಗ ಈ ಕರ್ನಾಟಕ ಬ್ಯಾಂಕ್ ಎಷ್ಟಿದೆ ಎಫ್ ಡಿ ಅಕೌಂಟ್ ನಿಮ್ಮದು?
ಒಂದು ಒಂದು ತರ್ಟಿ ಅಕೌಂಟ್ ಇದಾವೆ ಸರ್.
ಇದು ಎಷ್ಟು ಕೊಡ್ತಾ ಇದ್ದೀರಿ?
ಹ್ಞೂ ಸರ್. ಸರ್, ಒಂದು ಫಿಫ್ಟೀನ್ ಕೊಡ್ತೀನಿ ಸರ್.
ಹದಿನೈದು.
ಹಾಂ.
ಇದಾವೆ ಸರ್. ಎನ್ ಪಿ ಆಗಿದ್ದು account ninety eight lakhs ಅದಾವೆ ಎನ್ ಪಿ ಅಮೌಂಟ್. ನಾವು ಅಷ್ಟು ಅಷ್ಟು ಸರ್ವ್ ಮಾಡ್ತೀವಿ ಸರ್.
ಸರಿ.
ಶೀಟ್ ಇದೆ ಸರ್. ಈಗ ಲೋಕ ಅದಾಲತ್ ಡೇಟ್ ಟೈಮಿಗೆ ಅದನ್ನ ಅಲ್ಲಿ ಲಿಸ್ಟ್ ಕೊಡ್ತೀವಿ.
ಐದು.
ಐದು ಮಾಡ್ತೀವಿ. ಮತ್ತೆ
ಇಪ್ಪತ್ತು ಕೊಡ್ತಾರೆ ಸರ್.
ಎಷ್ಟಿದೆ? Fifty four.
One seventy account ಅದಾವೆ ಸರ್, ಫಿಫ್ಟಿ ಅಕೌಂಟ್ ಕೊಡ್ತೀವಿ.
ಎನ್ ಪಿನ ಒನ್ ಸೆವೆಂಟಿ ಇದೆ.
ಹಾಂ.
ಏನು ಮಾಡ್ತೀರಿ ಇಷ್ಟು ವರ್ಷದಿಂದ?
ಅದೇ ಸರ್, ಕಡಿಮೆ ಮಾಡಿದ್ವಿ ಸರ್. ತ್ರೀ ಹಂಡ್ರೆಡ್ ಪ್ಲಸ್ ಇದ್ವು ಸರ್. ಹೋದ ಸತ ಲೋಕ ಅದಾಲತ್ ಒಳಗೆ.
ಕೇಸಲ್ಲ ನಿಮ್ಮದೇನು ಸಮಸ್ಯೆ?
ನೂರ ಮೂವತ್ತು ಕೇಸ್ ಇದೆ ಲಾಸ್ಟ್. ಈ ಸಲ ಒಂದು ಇಪ್ಪತ್ತು, ನೂರ ಇಪ್ಪತ್ತು ಕೇಸ್ ಇದೆ.
ಇಪ್ಪತ್ತು ಕೇಸ್ ಕೊಡ್ತೀರಿ?
ಕೊಡ್ತೀವಿ, ನೂರ ಇಪ್ಪತ್ತು ಕೇಸ್ ಕೊಡ್ತೀವಿ.
ಅದು ಹೇಳ್ತೀನಿ. ಇದು ನೂರ ಐದು ಡಿಸ್ಪೋಸಲ್ ಆಗಿದೆ, ನೂರ ಐದು ಡಿಸ್ಪೋಸಲ್. ಮತ್ತು ಹಿರಿಯ ಶ್ರೇಣಿ ನ್ಯಾಯಾಲಯ ಕೋರ್ಟ್ನಲ್ಲಿ ನಾನ್ನೂರ ಐವತ್ತೊಂಬತ್ತು ಡಿಸ್ಪೋಸಲ್ ಆಗಿದೆ. ಅಂದರೆ ಮ್ಯಾಕ್ಸಿಮಮ್ ನಮ್ಮದು ಕಡಿಮೆ ಪೆಂಡೆನ್ಸಿಯಲ್ಲಿ ನಾವು ಮ್ಯಾಕ್ಸಿಮಮ್ ಡಿಸ್ಪೋಸಲ್ ಕೊಟ್ಟಿದ್ದೀವಿ. ಯಾಕಂದರೆ ರಾಜಿ ಸಿಟ್ಟಿಂಗ್ ಮಾಡ್ತೀವಿ ನಾವು ಮಧ್ಯಾಹ್ನ ಮೇಲೆ. ಲೋಕ ಅದಾಲತ್ ಹತ್ತ ಹತ್ತಿರ ಬಂದ ಹಾಗೆ ಯಾವ್ಯಾವ ಕೇಸಸಲ್ಲಿ ಪಾರ್ಟಿಷನ್ ಸೂಟು, ಮನಿ ರಿಕವರಿ ಸೂಟು ಮತ್ತು ಎಮ್ ಐ ಆ್ಯಕ್ಟು ಮತ್ತು ಕೆಲವೊಂದು ಕ್ಲೇಮ್ ಇರುತ್ತಲ್ವ, ಮ್ಯಾಟ್ ಎಮ್ ವಿ ಸಿ, ಅದನ್ನು ನಾವು ಪ್ರತ್ಯೇಕವಾಗಿ ಸಿಟ್ಟಿಂಗ್ ಮಾಡ್ತೀವಿ. ಅದರಿಂದ ನಮಗೆ ಡಿಸ್ಪೋಸಲಲ್ಲೇ ಯಾವ್ದು ನಮಗೆ.